ಎಲ್ಲಿ ಹೋದ್ಲಿಕ್ಕೆ ಸ್ವಾತಿ? ಮನೆಯೆಲ್ಲ ಹುಡ್ಕೊಂಡು ಬಂದಪ್ಪ. ಸ್ವಾತಿ, ಏ ಸ್ವಾತಿ, ರೂಮ್ನಾಗೂ ಏನು ಕಾಣಕತ್ತಿಲ್ಲ, ಎಲ್ಲಿ ಹೋಗಿರ್ಬೇಕಕ್ಕೆ? ಸ್ವಾತಿ, ಸ್ವಾತಿ, ಛೇ, ಅಲ್ಲಿ ಏನಾಗತ್ತಿತ್ತೋ ಏನೋ ಎತ್ತ ಒಂದರ ತಿಳ್ಕೊಳ್ಳೋಣ ಅಂದ್ರ ಅಲ್ಲಿ ನೋಡಿದ್ರೆ ಸ್ವರೂಪ್ ಕಾಲ್ ಪಿಕ್ ಮಾಡತ್ತಿಲ್ಲ. ಈಕೆ ನೋಡಿದ್ರೆ ಎಲ್ಲೂ ಕಾಣವಲ್ಲಾಗ್ಯಾಳ.
ರೀ ಬಂದೆ, ಒಂದ ನಿಮಿಷ.
ಅಯ್ಯೋ, ವಾಶ್ರೂಮ್ನಾಗ ಅದಾಳೇನ. ಛೇ, ಸುಮ್ಮನೆ ಕೂಗಾಡ್ಬಿಟ್ಟೆ ನೋಡು. ಬಾತ್ರೂಮ್ನಾಗ ಅದಾಳಲ್ಲ, ನೀರಿನ ಸೌಂಡಿಗೆ ಆಕಿಗೆ ನಾ ಕೂಗಿದ್ದು ಕೇಳೇ ಇಲ್ಲ. ಇಷ್ಟೆಲ್ಲ ಯೋಚನೆ ಮಾಡಿದೆ, ವಾಶ್ರೂಮ್ನಾಗ ಒಂದು ಇರ್ಬೋದಲ್ಲ ಅಂತಂದೇಳಿ ತಲೆ ಒಳಗೆ ಬರಲಿಲ್ಲ ನೋಡು ನನ್ನ ತಲೆನ ಒಂದು.
ಏನ್ರಿ?
ನೀನ್ ಇಲ್ಲದಿಯಾ? ನಿನ್ನ ಸಲುವಾಗಿ ಮನೆಯೆಲ್ಲ ಹುಡ್ಕಾಡ್ ಬಂದೆ.
ಇಲ್ಲ, ನಾನು ಸ್ನಾನಕ್ಕೆ ಹೋಗಿದ್ದೆ.
ಹೌದಾ? ಅದು ನಿನ್ನ ಹತ್ರ ಮಾತಾಡ್ಬೇಕಿತ್ತಾ? ಇಲ್ಲಿ ಬಂದು ಕೂಗಿದ್ನಪ್ಪ, ನೀನು ಹಾ ಅಂದಿಲ್ಲ ಹ್ಞೂ ಅಂದಿಲ್ಲ. ಹಂಗಾಗಿ ಎಲ್ಲಿ ಹೋದೇನೋ ಅಂತ ಟೆನ್ಷನ್ ಆಗ್ಬಿಟ್ಟಿತ್ತು. ಮನೆಯೆಲ್ಲ ಹುಡ್ಕಾಡ್ ಬಂದಿದ್ನಲ್ಲ, ಅಲ್ಲೂ ಸಿಗ್ಲಿಲ್ಲಪ್ಪ.
ಇಲ್ಲ, ಅದು ನೀರಿನ ಸೌಂಡಿಗೆ ನೀವು ಕೂಗಿದ್ ಕೇಳೇ ಇಲ್ಲ. ಆಮೇಲೆ ಏನೋ ಕೂಗ್ದಂಗೆ ಆತಲ್ಲ ಅಂತ ಅನ್ನಿಸ್ತಾ, ಅದಕ್ಕೆ ಮತ್ತೆ ರೆಸ್ಪಾನ್ಸ್ ಮಾಡಿದೆ.
ಸರಿ, ಈಗ ಕಾವ್ಯ ಮತ್ತು ಪೂಜಾನ್ ವಿಷಯ ಏನಾರು ಗೊತ್ತಾತೇನ? ಯಾರು ಫೋನ್ ಮಾಡಿದ್ರು?
ರೀ ಅದು
ಏನಂತ ಸ್ವಾತಿ? ಆ ಸ್ವರೂಪ ಕಾಲ್ ಮಾಡಿದ್ರೆ ಅವನು ಪಿಕ್ ಮಾಡಾತಿಲ್ಲ, ಅಂಕಲಿಗೆ ಫೋನ್ ಮಾಡಿದ್ರೆ ಅವರು ಪಿಕ್ ಮಾಡಾತಿಲ್ಲ, ಪಪ್ಪಗೂ ಏನೂ ಮ್ಯಾಟ್ರ್ ಗೊತ್ತಿಲ್ಲ. ಇನ್ನ ಪೂಜಾಗ ಕಾಲ್ ಮಾಡಕ್ಕೆ ಯಾಕೋ ಧೈರ್ಯ ಬಂದಿಲ್ಲ. ಮತ್ತೆ ಸುಮ್ಮನೆ ಒಂದು ಹೋಗಿ ಇನ್ನೊಂದು ಆಗಿದ್ದಿತ್ತು ಅಂತ ಹೇಳಿ, ಮೊದಲು ಅವ್ರು ಎಂತ ಕಟಕ್ರು ಅಂತ ಹೇಳಿ ನಿನಗೆ ಗೊತ್ತಲ್ಲ, ಅದಕ್ಕೆ ನಾನು ಫೋನ್ ಮಾಡಕ್ಕೆ ಹೋಗಿಲ್ಲ. ಆದ್ರೆ ನಿನಗೆ ಯಾರ ಫೋನ್ ಮಾಡ್ಯಾರ ಇಲ್ಲ?
ಅದು ಪೂಜಾ ಫೋನ್ ಮಾಡಿದ್ಲು.
ಹಬ್ಬ, ಫೋನ್ ಮಾಡಿದ್ಲಾ? ಏನಂತ ಏನಾರ ವಿಷಯ ಗೊತ್ತಾಯ್ತಾ ಇಲ್ಲ ಅಲ್ಲಿ?
ಇಲ್ಲ ರೀ, ಅವಳು ಫೋನ್ ಮಾಡಿದ್ಲು, ಮಾತಾಡತ್ತಿದ್ಲು. ಜಸ್ಟ್ ಹೆಂಗೆ ಏನು ಎತ್ತ ಮನೆಗೆ ಹೋದ್ವಿ, ಹಿಂಗೆ ಅದೀವಿ, ರೂಮ್ನಾಗ ಅದೀವಿ ಅಂತ ಹೇಳಿ. ಅಷ್ಟೊತ್ತಿಗೆ ಯಾರ ಬಂದ್ರು ಅಂತೇಳಿ ಆಮೇಲೆ ಕಾಲ್ ಮಾಡ್ತೇನೆ ಅಂತ ಕಟ್ ಮಾಡಿಬಿಟ್ಲು ರೀ. ಏನು ವಿಷಯನ ಗೊತ್ತಾಗ್ಲಿಲ್ಲ.
ಹೌದಾ? ಸರಿ ಬಿಡು. ಆದ್ರೆ ಒಂದು ಮಾತ್ರ ನನಗೆ ಕ್ಲಾರಿಟಿ ಸಿಕ್ತು, ಇನ್ನೂ ಪೂಜಾನ್ ಕೈಯಾಗ ಮೊಬೈಲ್ ಐತಿ. ಸರಿ, ನಾ ಟೆಕ್ಸ್ಟ್ ಮಾಡ್ತೀನಿ ಬಿಡು, ಇಲ್ಲಾಂದ್ರೆ ಸ್ವರೂಪಗೆ ಕಾಲ್ ಮಾಡ್ತೀನಿ, ಅವನೇನು ಹೇಳ್ತಾನೆ ನೋಡ್ತೀನಿ.
ಹೌದು ರೀ, ಸ್ವರೂಪಕ್ಕೆ ಫೋನ್ ಮಾಡಿರಿ. ಮೇ ಬಿ ಅವನು ಏನಾರ ಮಲಗಿರ್ಬೋದು, ಇಲ್ಲ ಅಂದ್ರೆ ಯಾವ್ದಾರ ಎಮರ್ಜೆನ್ಸಿ ಕೇಸ್ ಹ್ಯಾಂಡಲ್ ಮಾಡ್ತಿರ್ಬೋದು. ಅದ್ರ ಸಲುವಾಗಿನ ನಿಮ್ಮ ಕಾಲ್ ಪಿಕ್ ಮಾಡಿಲ್ಲ ಅನಿಸ್ತೈತಿ. ಒಂದ್ಸಲ ಸೌಮ್ಯಕ್ಕೆ ಫೋನ್ ಮಾಡಿ ಕೇಳ್ರಲ್ಲ.
ಹೌದು ತಡಿ, ನೋಡ್ತೀನಿ. ಸೌಮ್ಯ ಆದ್ರೆ ಕಾಲ್ ಪಿಕ್ ಮಾಡ್ತಾಳೆ. ಇಲ್ಲಿಲ್ಲ, ಬೆಳಗ್ಗೆ ಎಲ್ಲ ಸ್ವಲ್ಪ ವರ್ಕ್ ಒಳಗೆ ಬ್ಯುಸಿ ಇರ್ತಾಳೆ, ಆಕಿನೂ ಪಿಕ್ ಮಾಡೋ ಡೌಟು. ನೆಕ್ಸ್ಟ್ ಟೈಮು ಪೂಜಾ ಏನಾರ ಕಾಲ್ ಮಾಡಿದ್ಲು ಅಂದ್ರೆ ಎಲ್ಲ ಸ್ವಲ್ಪ ಕೇಳ್ಕೊ ಡೀಟೇಲ್ಸ್, ಅಂದ್ರೆ ನಮ್ಗೆ ಸ್ವಲ್ಪ ಆರಾಮ ಅನಿಸ್ತೈತಿ. ಮೊದ್ಲ ಗೊತ್ತಲ್ಲ ಅವ್ರು ಎಂಥವ್ರು ಅಂತೇಳಿ. ಕಾವ್ಯನೂ ಅಲ್ಲೇದಾಳ, ಸಾಲ್ದಕ್ಕೆ ಪೂಜಾನು ಬೇರೆ ಕಳಿಸ್ಬಿಟ್ಟಿವಿ.
ಇಲ್ಲ ರೀ, ಆದ್ರೆ ಆಕಿ ಮಾತಾಡತ್ತಿಲ್ಲಲ್ಲ, ಅವಾಗ ಒಂದು ಮಾತು ಹೇಳಿದ್ಲು, ಇಲ್ಲ ನಾವು ಆರಾಮಾಗದೇವಿ ಅಕ್ಕ, ಏನೂ ತೊಂದರೆ ಇಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತ ಅಂದ್ಲು. ಆಮೇಲೆ ನೋಡಿದ್ರೆ ಯಾರೋ ಬಂದ್ರು ಅಂತೇಳಿ ಫೋನ್ ಇಟ್ಬಿಟ್ಲು.
ಹೌದಾ? ಮೇ ಬಿ ಏನಾರ ಡೀಟೇಲ್ಸ್ ಸಿಕ್ಕಿರ್ಬೋದು ಅವರಿಗೆ.
ಅದು ನಾನು ಹಾಗೆ ಅನ್ಕೊಂಡೆ, ಏನಾರ ಕಳಿಸ್ಬೋದಾ ಅಂತ ಹೇಳಿ. ಅವಾಗ ನಾನು ಮೊಬೈಲು ಚೆಕ್ ಮಾಡ್ಕೊಂತಿರ್ತೇನೆ, ಆದ್ರೆ ಅವಳ ಕಡೆಯಿಂದ ಏನೂ ನನಗೆ ಮೆಸೇಜ್ ಬಂದಿಲ್ಲಪ್ಪ.
ಹೌದಾ? ಸರಿ ಬಿಡು, ಒಂದ್ಸಲ ಫೋನ್ ಮಾಡಿ ನೋಡ್ತೀಯಾ?
ರೀ ಬೇಡ ರೀ, ಅವ್ರ ಮನ್ಯಾಗ ಹೆಂಗದಾರ ಅಂತ ನಿಮ್ಗೆ ಗೊತ್ತೈತಿ. ಒಂದು ವೇಳೆ ನಾ ಫೋನ್ ಮಾಡಬೇಕು, ಅಲ್ಲೇ ಯಾಕೆ ಕೋದಂಡ ಅವರು ಇವರು ನಿಮ್ಮ ಅತ್ತಿ ಎಲ್ಲ ಇರಬೇಕು, ಸುಮ್ಮನೆ ಯಾಕೆ ಪ್ರಾಬ್ಲಮ್ ಆಗೋದು, ಹೌದಲ್ಲ? ಮೊದಲ ಫೋನ್ ಬೇರೆ ಇಸ್ಕೊಳ್ಳೋರು ಅದಾರ ಅವರು. ಒಟ್ಟು ಆಗಲೇ ಫೋನ್ ಮಾಡಿದಾಗ ಅಕ್ಕಿನ ಕೈಯಾಗ ಇತ್ತು. ಯಾವಾಗ ಹೆಂಗೇನಂತ ಗೊತ್ತಿಲ್ಲಲ್ಲ. ಅದ್ರಾಗ ಬೇರೆ ಮಾವ ಎಲ್ಲ ಹೇಳ್ಬಿಟ್ಟಾರಲ್ಲ, ನಾವಾಗಿನ ಯಾವ್ದೇ ಕಾರಣಕ್ಕೂ ಅವಳಿಗೆ ಫೋನ್ ಮಾಡೋಂಗಿಲ್ಲ, ಏನೇ ಇದ್ರು ಟೆಕ್ಸ್ಟ್ ಮೆಸೇಜ್ ಮಾತ್ರ ಮಾಡಬೇಕು ಅಂತಂದು ಹೇಳಿ. ಅವಳ ಏನಾರ ಇದ್ರೆ ನಮಗೆ ಫೋನ್ ಮಾಡ್ತಾಳಂತ ಹೇಳಿ.
ಅದು ನಿಜಾನ. ಆದ್ರೂ ನನಗೆ ಮನ್ಸಿಗೆ ಒಂಥರ ಕಸಿವಿಸಿ ಆಗಾಕತ್ತೈತಿ, ಅದಕ್ಕೆ ಕೇಳಿದೆ. ಇರ್ಲಿ ಬಿಡು, ಹೋಗ್ಲಿ. ನಾನು ಸ್ವಲ್ಪ ಆಫೀಸ್ ಕಡೆ ಹೋಗಿ ಬರ್ತೀನಿ, ನೀನು ಹುಷಾರಾ?
ಆಯ್ತು ರೀ, ನೀವೇನೋ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಸದ್ಯಕ್ಕೆ ನಿಮ್ದು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳತ್ತೀರಿ, ಆ ಕಡೆ ಭಾಳ ಗಮನ ಕೊಡ್ರಿ. ಪೂಜಾ ಕಾವ್ಯ ಇಬ್ರು ಹೋಗ್ಯಾರಲ್ಲ, ಅವ್ರನ್ನವ್ರು ನಿಭಾಯಿಸ್ಕೊಂತಾರ, ನೀವೇನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹೌದು, ಆದ್ರೆ ಅಣ್ಣನಾಗಿ ನನ್ನ ಕರ್ತವ್ಯ ನಾನು ಮಾಡಬೇಕಲ್ಲ. ನನಗೆ ಈ ಕಡೆ ಫ್ಯಾಮಿಲಿ ಇನ್ನೂ ಇಂಪಾರ್ಟೆಂಟು ಮತ್ತು ನನ್ನ ಬಿಸ್ನೆಸ್ಸು ಇಂಪಾರ್ಟೆಂಟು, ಎರಡನ್ನೂ ಬಿಡೋಕ್ಕಾಗಲ್ಲ.
ಸರಿ ಸರಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ಬಿಸ್ನೆಸ್ ಕಡೆ ನೀವು ಲಕ್ಷ್ಯ ಕೊಡ್ರಿ, ಮನೆ ಕಡೆ ಫ್ಯಾಮಿಲಿ ಕಡೆ ಕಾವ್ಯ ಪೂಜಾ ಎಲ್ಲರ ಕಡೆ ನಾ ಗಮನ ಕೊಡ್ತೀನಿ. ಯಾರಿಗೂ ಏನೂ ತೊಂದರೆ ಆಗಕ್ಕೆ ಬಿಡೋದಿಲ್ಲ.
ಅದು ಸ್ವಾತಿ, ಹಂಗಲ್ಲ.
ಹಂಗೂ ಇಲ್ಲ ಹಿಂಗೂ ಅಲ್ಲ, ನಾನು ನಿಮ್ಮ ಅರ್ಧಾಂಗಿ ತಾನೆ, ನನಗೂ ನಿಮ್ಮ ಕೆಲಸದೊಳಗಡೆ ಪಾಲೈತಿ. ನನ್ನ ನಂಬ್ರಿ, ನನ್ನಿಂದ ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿ ನಿಭಾಯಿಸ್ತೀನಿ. ನನ್ನ ಕಡೆ ಆಗಿಲ್ಲ ಅಂದ್ರೆ ಅವಾಗ ನಿಮಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ನನ್ನ ಹತ್ರ ಮ್ಯಾನೇಜ್ ಮಾಡೋಕ್ಕಾಗ್ತೈತಿ. ಸುಮ್ಮನೆ ನೀವು ಇಲ್ಲಿ ಅಲ್ಲಿ ಅಂತ ತಿಳ್ಕೊಂಡು ಈಗೇನೋ ಬಿಸ್ನೆಸ್ ಇಂಪ್ರೂವ್ ಆಗ್ತೈತಿ, ಚೆನ್ನಾಗಿ ಆಗ್ತಿರೋ ಕೆಲಸನ ಹಾಳು ಮಾಡ್ಕೋಬೇಡ್ರಿ ಪ್ಲೀಸ್.
ನಿಜ, ನೀನು ಹೇಳೋದು ಒಂದು ರೀತಿಯಿಂದ ಕರೆಕ್ಟು. ನೀನು ಇದನ್ನೆಲ್ಲ ಮ್ಯಾನೇಜ್ ಮಾಡ್ತೀಯ ಅಂತ ನೀನಾಗಿನ ಇಷ್ಟು ಧೈರ್ಯ ಕೊಡ್ತಿರ್ಬೇಕಾದ್ರೆ ನಾನು ನಿನ್ನನ್ನು ನಂಬ್ತೇನೆ. ಏನಾದ್ರು ನಾನು ಹೆಲ್ಪ್ ಬೇಕು ಅಂದ್ರೆ ಹೇಳು, ಆದರೆ ಯಾವುದೇ ಕಾರಣಕ್ಕೂ ಏನೂ ಮುಚ್ಚಿಡ್ಬೇಡ ಸ್ವಾತಿ. ನನಗೆ ನನ್ನ ಬಿಸ್ನೆಸ್ ಎಷ್ಟು ಇಂಪಾರ್ಟೆಂಟು, ನನ್ನ ತಂಗಿ ನನ್ನ ಮತ್ತು ಪೂಜಾ ಜೀವನನೂ ಅಷ್ಟೇ ಇಂಪಾರ್ಟೆಂಟು.
ಸರಿ ರೀ, ನನಗೂ ಗೊತ್ತು. ಆದ್ರೆ ಮಾತ್ರ ಅಶ್ಯೂರೆನ್ಸ್ ಕೊಟ್ಟೆ ಕೊಡ್ತೀನಿ. ಪೂಜಾಗಾಗಲಿ ಕಾವ್ಯಾಗಾಗಲಿ ಏನೂ ತೊಂದರೆ ಆಗೋದಿಲ್ಲ. ಅಷ್ಟೇ ಅಲ್ಲ, ನೀವು ಎಷ್ಟು ಕೇರ್ ಮಾಡ್ತೀರಲ್ಲ ಅದಕ್ಕಿಂತ ಜಾಸ್ತಿ ನಾನು ನನ್ನ ಕುಟುಂಬನ ಪ್ರೀತಿಸ್ತೇನೆ ರೀ.
ಸ್ವಾತಿ, thanks.
ಹಾಂ, ಥ್ಯಾಂಕ್ಸಾ? ಕುಟುಂಬನ ಪ್ರೀತಿಸ್ತೀನಿ ಅನ್ನೋದಕ್ಕೆ thanks ಹೇಳಬೇಕಾ?
ಅದು ಹಂಗಲ್ಲ, ಎಷ್ಟೋ ಜನ ಈ ರೀತಿ ಕಷ್ಟಗಳೆಲ್ಲ ಬಂದಾಗ ಇದು ನನ್ನ ಮನೆಯಲ್ಲ, ನನಗೇನು, ನನಗೆ ಯಾಕೆ ಹಿಂಗಾಗಬೇಕು, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟಕ್ಕೂ ಇದು ನಿಮ್ಮ ತಂಗಿ ಜೀವನ, ನೀವೇ ಸರಿಪಡಿಸ್ಕೊಳ್ರಿ, ನಾನು ಯಾಕೆ ಅದ್ರೊಳಗಡೆ ಇಂಟ್ರಪ್ಟ್ ಆಗಲಿ ಅಂತಂದು ಹೇಳಿ ಏನೇನೋ ಹೇಳಿ ಜಾರ್ಕೊಳಕ್ಕೆ ನೋಡ್ತಾರ. ಆದ್ರೆ ನೀನು ಹಂಗಲ್ಲ, ನಾನು ನಿಮ್ಮ ಜೊತೆಗೆ ಅದೀನಿ ಅಂತಂದೇಳಿ ಭರವಸೆ ಕೊಡ್ತಿದ್ದಿ. ಒಂದು ರೀತಿಯಿಂದ ನಿನ್ನಂಥ ಹೆಂಡತಿ ಪಡೆದೇನಲ್ಲ, ಬಿಸ್ನೆಸ್ ಒಳಗಡೆ ನಾನು ಮುಂದೆ ಹೋಗೇ ಹೋಗ್ತೀನಿ.
ಸರಿ ಸರಿ, ಆಯ್ತೀಗ ಟಿಫನ್ ಮಾಡಿದ್ರಲ್ಲ?
ಏಯ್ ಹುಚ್ಚಿ, ಆಗಲ್ ನೀನ ಹಾಕೊಟ್ಟಲ್ಲ. ಸರಿ, ನಾನು ಇನ್ನು ಬರಲಾ?
ಆಯ್ತು, ಹೋಗಿ ಬರ್ರಿ. ಏನಾರು ಇನ್ಫಾರ್ಮೇಷನ್ ಗೊತ್ತಾದ್ರೆ ನಾನು ನಿಮಗೆ ಕಾಲ್ ಮಾಡ್ತೇನೆ ಅಂತ ಆತಾ?
ಸರಿ, ಏನು ಡೀಟೇಲ್ಸ್ ಗೊತ್ತಾಗ್ತದಲ್ಲ ಇಮಿಡಿಯೇಟಾಗಿ ಕಾಲ್ ಮಾಡು. ನಾನು ಬಿಸಿ ಅದೀನಿ, ಹಂಗದೀನಿ ಹಿಂಗದೀನಿ ಅಂತಂದೇಳಿ ಅನ್ಕೊಂಡು ನಿನ್ನ ಅಷ್ಟಕ್ಕೆ ನಾನು ಮನೆಗೆ ಬರೋತನ ವೇಟ್ ಮಾಡಕ್ಕೆ ಹೋಗ್ಬೇಡ. ನಿನಗೇನಾರ ಗೊತ್ತಾತಂತಂದ್ರೆ ಕಾಲ್ ಮಾಡು. ಒಂದು ವೇಳೆ ನಾನು ಪಿಕ್ ಮಾಡಿಲ್ಲ ಅಂದ್ರೆ ಮೆಸೇಜ್ ಹಾಕು, ಈ ರೀತಿ ಡೀಟೇಲ್ಸ್ ನನಗೆ ಗೊತ್ತಾಗೈತಿ ಅಂತ ಹೇಳಿ. ನಾನು ನೋಡಿದ ತಕ್ಷಣ ನಿನಗೆ ಕಾಲ್ ಮಾಡ್ತೇನೆ, ಆಯ್ತಾ?
ಆಯ್ತು ರೀ, ಆದ್ರೆ ಮನೆ ಕಡೆ ಭಾಳ ಯೋಚನೆ ಮಾಡಿಕೊಂಡು ಗಾಡಿ ಎಲ್ಲ ಓಡಿಸ್ಬೇಡ್ರಿ. ನೀವು ನಿಮ್ಮ ಆರೋಗ್ಯ, ನಿಮ್ಮದು ಕಾಳಜಿ ತಗೊಳ್ಳೋದು ಮುಖ್ಯ ಅಲ್ಲ, ಯಾಕಂದ್ರೆ ನಿಮ್ಮನ್ನು ನಂಬೆ ನಮ್ಮ ಕುಟುಂಬ ಇರೋದು. ಅರ್ಥ ಮಾಡ್ಕೊತೀರಿ ಅಂತ ಅನ್ಕೊಂಡೇನಿ.
ಎಸ್ my dear wife, ಆದಷ್ಟು ಜಲ್ದಿ ಈ ತೊಂದರೆಯಿಂದ ನಿವಾರಣೆ ಆಗಿ ನನ್ನ ಹೆಂಡತಿನ ನಾನು ಚಂದಾಗಿ ನೋಡ್ಕೊಳ್ಳೋ ಅಂತ ಕಾಲ ಬಂದೇ ಬರ್ತೈತಿ. ಅವಾಗ ನಿನ್ನನ್ನು ರಾಣಿ ರಾಣಿ ಥರ ಮೆರೆಸ್ತೇನೆ.
ಈಗೂ ನೀವು ನನ್ನನ್ನು ಯಾವ ರಾಣಿಗಿಂತ ಕಮ್ಮಿ ನೋಡ್ಕೊಳತ್ತಿಲ್ಲ.
ಆದ್ರೆ ತೊಂದರೆ ಕೊಡಾತೀನಲ್ಲ, ಟೆನ್ಷನ್ ಅನ್ನೋದೈತಲ್ಲ ನಿನಗೆ.
ಅದು ಎಲ್ಲ ಕುಟುಂಬದೊಳಗಡೆ ಕಾಮನ್ನು. ಆದ್ರೆ ನಿಜ ಹೇಳ, ನನ್ನ ಜೀವನದೊಳಗಡೆ ಸುಖ, ಶಾಂತಿ, ನೆಮ್ಮದಿ, ಒಂದು ಕುಟುಂಬ ಅನ್ನೋದು ಸಿಕ್ಕಿರೋದು ನಿಮ್ಮಿಂದ.
ನಿಜ. ನನಗೂ ಒಂದು ಕುಟುಂಬ ಅಂದ್ರೆ ಹೆಂಗಿರ್ಬೇಕು, ಹೆಂಡತಿ ಅದವಳು ಹೆಂಗಿರ್ತಾಳ, ಹೆಂಗೆ ತನ್ನ ಸ್ಥಾನನ ನಿಭಾಯಿಸ್ತಾಳ ಅನ್ನೋದು ನಿನ್ನ ನೋಡೇ ನಾನು ಕಲ್ತಿರೋದು. ನಿಜ, ನಿನ್ನ ಮದುವೆ ಆಗೋದಕ್ಕಿಂತ ಮುಂಚೆ ನನ್ನ ತಲೆ ಒಳಗಡೆ ಒಂದು ರೀತಿಯಿಂದ ಟೆನ್ಷನ್ ಇತ್ತು, ನೀ ಹೆಂಗೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತಿ, ನಮ್ಮಮ್ಮ ನಿನ್ನನ್ನು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂತಾರ ಅಂತ ಹೇಳಿ. ಆದ್ರೆ ಸ್ಟಾರ್ಟಿಂಗೆಲ್ಲ ಒಂದು ಸ್ವಲ್ಪ ಟೆನ್ಷನ್ ಆಯಿತು. ಆಮೇಲೆ ಆಮೇಲೆ ನಿಂದೆಲ್ಲ ಗುಣ ಎಲ್ಲ ನೋಡಿ, ನಿನ್ನ ಹೇಳೋ ಧೈರ್ಯ, ನೀನು ಕೊಡ್ತಾ ಇದ್ದಿದ್ದ ಭರವಸೆ ಎಲ್ಲ ನೋಡಿ ನನಗೆ ಒಂದು ರೀತಿಯಿಂದ ಜೀವನದೊಳಗಡೆ ಹುಮ್ಮಸ್ ಬಂತು. ಒಂದು ಮನೆ ಏಳಿಗೆ ಆಗಬೇಕು ಅಂತ ಅಂದ್ರೆ ಅಲ್ಲಿ ಬರೀ ಗಂಡಿನ ಶ್ರೇಯಸ್ಸು ಶ್ರಮ ಅಷ್ಟೇ ಇರೋದಿಲ್ಲ. ಆ ಗಂಡಿಗೆ ಏನು ಬೇಕು ಏನು ಬೇಡ, ಅವ್ನ ಉನ್ನತಿಗೋಸ್ಕರ ಏನು ಮಾಡಬೇಕು ಅನ್ನೋದು ಅವ್ನ ಒಡತಿ ಆದವಳು ಹೇಳೇ ಹೇಳ್ತಾಳ, ಅವಳಿಗೆ ಗೊತ್ತಿರ್ತೈತಿ. ಅವಳು ಚೆನ್ನಾಗಿದ್ರೆ ಆ ಜೀವನ ಸ್ವರ್ಗ, ಇಲ್ಲಾಂದ್ರೆ ನರಕ. ಈಗ ನೋಡು, ನನ್ನನ್ನು ಪ್ರತಿಯೊಂದು ಹೆಜ್ಜೆ ಒಳಗಡೆ ನೀನು ಅರ್ಥ ಮಾಡ್ಕೊಂತಿದ್ದಿ, ಎಲ್ಲಾನು ನನಗೆ ಅಳೆದು ತೂಗಿ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳ್ತಿದ್ದಿ, ಒಳ್ಳೊಳ್ಳೆ ಸಜೆಷನ್ಸ್ ಕೊಡ್ತಿದ್ದಿ. ಈ ರೀತಿ ಇತ್ತು ಅಂತ ಅಂದ್ರೆ ಆ ಮನೆ ಉದ್ಧಾರ ಆಗೋದ್ರೊಳಗಡೆ ಯಾವುದೇ ರೀತಿ ಅನುಮಾನನ ಇಲ್ಲ. ಕೆಲವೊಂದು ಮನಿ ಹಾಳಾಗೋದಕ್ಕೆ ಕಾರಣನ ಆ ಮನೆಯೊಳಗಡೆ ಇರುವಂಥ ಹೆಣ್ಮಕ್ಳು. ಹೆಂಗಂತಂದ್ರೆ ಬರೀ ಹಣ, ಅದು ಇದು, ದುಡ್ಡು, ಒಡವೆ, ವಸ್ತ್ರ, ಅದು ಬೇಕು ಇದು ಬೇಕು ಆಸೆ ಅಂತಂದೇಳಿ ಗಂಡನ್ನ ಹಿಂಡಿ ಹಿಪ್ಪಿಕಾಯಿ ಮಾಡ್ಬಿಡ್ತಾರೆ. ಅವ್ರ ಆಸೆನ ನೆರವೇರ್ಸಕ ಆ ಗಂಡ್ಮಕ್ಳು ಹೊರಗಡೆ ದುಡಿಬೇಕು, ಎಲ್ಲೆಲ್ಲೋ ಸಾಲ ಮಾಡಬೇಕು, ಮತ್ತು ಆಮೇಲೆ ಕೊನೆಗೆ ಆ ಸಾಲ ತೀರ್ಸಕ ಮತ್ತೊಂದು ಕಡೆ ಸಾಲ, ಆಮೇಲೆ ಜಲ್ದಿ ದುಡ್ಡು ಮಾಡಬೇಕು ಅನ್ನೋ ಆಸೆಗೆ ಬಿದ್ದು ಯಾವುದಾದೋ ಕೆಟ್ಟ ಕೆಟ್ಟ ಚಟಗಳಿಗೆ ಬೀಳ್ತಾರ, ಕುಡಿಯೋದು ಕಲಿತಾರ, ಜೀವನನ ನರ್ಕ ಮಾಡ್ಕೊಂಡ್ಬಿಡ್ತಾರ. ಆದ್ರೆ ನನ್ನ ಹೆಂಡತಿ ಹಂಗಿಲ್ಲಪ್ಪ, ನನ್ನ ಹೆಂಡತಿ ಬಂಗಾರ.
ಸಾಕು ಸಾಕು, ನಿಮ್ಗೀಗ ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆಗ್ತೈತಿ. ಆಮೇಲೆ ಮತ್ತೆ ಲೇಟ್ ಆತು, ಮೀಟಿಂಗ್ ಇತ್ತು, ಅದಕ್ಕೆ ಹೋಗೋಕ್ಕಾಗಲ್ಲ ಅಂತೇಳಿ ಗಾಡಿ ಜೋರಾಗಿ ಓಡಿಸ್ಕೊಂಡು ಹೋಗ್ತೀರಿ. ಹೋಗಿ ಬರ್ರಿ, ನೀವು ಗುಣಗಾನ ಮಾಡುವಂತೀರಿ. ಒಂದ್ಸಲಿ ಹೋಗಿ ಬಂದ್ಮೇಲೆ ಸಾಯಂಕಾಲ ನಿಮ್ಮ ಹತ್ರನೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ, ಆಯ್ತಾ?
ಆಯ್ತು, ಬಾಯ್ ಸ್ವಾತಿ. ಏನೋ ನನ್ನ ಮನ್ಸಿನ ಮಾತು ಹೇಳ್ಕೊಬೇಕನ್ನಿಸ್ತು, ಹೇಳ್ಕೊಂಡೆ. ಬರ್ಲಾ?
ಸರಿ, ಹೋಗಿ ಬರ್ರಿ.
ಸರಿ, ಅಂದಂಗ ಈ ಒಳಗಿರೋ ಡೂಪ್ಲಿಕೇಟ್ ಕಾವ್ಯದಾಳಲ್ಲ, ಆಕಿನ ಕಡೆನೂ ಸ್ವಲ್ಪ ಲಕ್ಷ್ಯ ಇರಲಿ.
ಲಕ್ಷಣ ಆಕಿನ ಬಿಟ್ಟ ಸರಿ ಆತಿಲ್ಲ ನಾನು, ನೀವು ತಲೆನ ಕೆಡ್ಸ್ಕೊಬೇಡ್ರಿ. ಆಕಿಗೆ ಜೀವನ ಅಂದ್ರೆ ಬೇಜಾರಾಗ್ಬೇಕು, ಹಂಗೆ ಮಾಡಕತ್ಬಿಟ್ಟೇನಿ.
ಹೌದು, ಅವಳಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಆಯ್ತಾ?
ಏನಿಲ್ಲ, ಬರೀ ರೂಮ್ ಒಳಗೆ ಹೋಗಿ ಕುತ್ಕೊಳತ, ಅತ್ತೆನೂ ಬರೀ ಅದ ಟೆನ್ಷನ್ ಮಾಡ್ಕೊಳತ್ತಾರ.
ಹೌದಾ? ಅವಳಿಗೇನು ವಿಷಯ ಗೊತ್ತಿದ್ದೇ ಇಲ್ಲಪ್ಪ.
ಇನ್ನೇನು ಗೊತ್ತಾಗ್ಬೋದು ಬಿಡ್ರಿ, ಹೋಗ್ಲಿ. ಅವಳ ಬಗ್ಗೆ ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಿ? ಮನೆ ಕಡೆ ನೀವು ತಲೆನೇ ಕೆಡ್ಸ್ಕೊಬೇಡ್ರಿ, ನಾನಿದ್ದೀನಲ್ಲ, ಎಲ್ಲ ನಿಭಾಯಿಸ್ತೇನೆ.
ಸರಿ, ಬರ್ಲಾ?
ಬಾಯ್. ಆದಷ್ಟು ಬೇಗ ಇದೆಲ್ಲ ತೊಂದರೆ ನಿವಾರಣೆ ಆಗಿ ಇವ್ರನ್ನ ಮುಖದೊಳಗಡೆ ನಗು ಕಾಣಬೇಕು, ಆ ರೀತಿ ಮಾಡೇ ಮಾಡ್ತೇನೆ ನಾನು. ನನ್ನ ಕೈಲಾದಷ್ಟೆಷ್ಟು ಸಹಾಯ ಸಾಧ್ಯನೋ ಅಷ್ಟು ಮಾಡ್ತೇನೆ ನಾನು. ಸ್ವಾತಿ, ಏ ಸ್ವಾತಿ. ಹಾ ಅತ್ತೆ, ಬಂದೆ. ಸ್ವಾತಿ ಅತ್ತೆ, ಏನು ಇಷ್ಟು ಟೆನ್ಷನ್ ಒಳಗದಿರಲ್ಲ ಯಾಕ? ಮತ್ತೇನಾರ ಪ್ರಾಬ್ಲಮ್ ಆಯ್ತಾ ಕಾವ್ಯ? ಅಯ್ಯೋ ಏನಿಲ್ಲ ಸ್ವಾತಿ, ಕಾವ್ಯಾಗ ಏನಾಗಿಲ್ಲ, ಅಕ್ಕಿ ರೂಮ್ನಾಗ ಅದಾಳ. ಮತ್ತೆ ಏನು ಪ್ರಾಬ್ಲಮ್ ಆಯ್ತತೆ? ಏನಿಲ್ಲ, ಆದ್ರಕಿ 3-4 ದಿವಸ ಆಯ್ತಪ್ಪ ರೂಮ್ ಬಿಟ್ಟು ಹೊರಗೆ ಬರಾತಿಲ್ಲ. ನನಗೆ ಅದ ಟೆನ್ಷನ್ ಆಗತೈತಿ, ಮತ್ತೆಲ್ಲ ಹುಡುಗಿ ಹುಚ್ಚಿಗೆ ಹಿಡಿದು ಬಿಡ್ತೈತೆ ಆಕೀಗ ಅಂತೇಳಿ. ಚಂದಾಗಿ ಮಾತಾಡ್ತಾನೂ ಇಲ್ಲ ಸ್ವಾತಿ, ನೀನ ಏನಾರ ಮಾಡ್ಬೇಕು ನೋಡೀಗ. ಮನ್ಯಾಗ ಅವ್ರಿಗೆ ಹೇಳಿದ್ರ ಅವರು ಏನಿಲ್ಲ, ಆಕಿ ಸ್ವಲ್ಪ ಮದ್ವಿದ ಟೆನ್ಷನ್ ಆಗೈತಿ, ಮತ್ತೆ ಹಳೆ ಮದ್ವೆ ಹಂಗಾಗೈತಲ್ಲ, ಹಂಗಾಗ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ಆಕಿ ಟೆನ್ಷನ್ ಮಾಡ್ಕೊಂಡಾಳ. ಕೋದಂಡನ ಜೊತೆ ಮದ್ವೆ ಆದ್ರೆ ಎಲ್ಲ ಸರಿ ಆಗ್ತೈತಿ ಬಿಡು ಅಂತ ಅನ್ನಕತ್ತಾರ. ಆದ್ರೆ ನನಗೆ ಯಾಕೋ ಟೆನ್ಷನ್ ಆಗಕತ್ತೈತಿ ಸ್ವಾತಿ. ಈ ಜೀವನ ಹತ್ರ ಮಾತಾಡೋಣ ಅಂದ್ರೆ ಅವ್ನು ಬರೀ ಕೈಗ ಸಿಗಾಕತ್ತಿಲ್ಲ. ತಂಗಿ ಜೀವನಕ್ಕಿಂತ ಅವನಿಗೆ ಬಿಸ್ನೆಸ್ ಹೆಚ್ಚಾಗ್ಬಿಟ್ಟೈತನ. ಹಾಗಾಗಿ ನನಗೆ ಯಾರೂ ಗೊತ್ತಾಗ್ಲೇ ಇಲ್ಲ ಸ್ವಾತಿ, ಯಾರ ಹತ್ರ ಏನು ಮಾಡ್ಬೇಕನ್ನೋದು. ನಿನ್ನ ಹತ್ರನ ಬಂದೆ, ಈಗ ನೀನೇ ಏನಾರ ಮಾಡ್ಬೇಕು. ಕಾವ್ಯಾಗ ನೀನ ಸ್ವಲ್ಪ ಸುಧಾರಿಸಿ ಬುದ್ಧಿ ಹೇಳು. ಅತ್ತೆ, ಕಾವ್ಯ ಇಷ್ಟು ದಿವಸ ಕಳ್ದು ಹೋಗಿದ್ಲು, ಇವತ್ತು ಸಿಕ್ಕಾಳಲ್ಲ, ತಲೆ ಕೆಡ್ಸ್ಕೋಬೇಡ್ರಿ, ಸರಿ ಆಗ್ತಾಳ. ಏನು ಕಾವ್ಯ ಕಳ್ದು ಹೋಗಿದ್ಲಾ, ಈಗ ಸಿಕ್ಕಾಳ ಮತ್ತೆ ಸರಿ ಆಗ್ತಾಳ? ಏನ್ ಸ್ವಾತಿ ನಿನ್ ಮಾತಿನ ಅರ್ಥ? ಅತ್ತೆ ಅದು ಹಂಗಲ್ಲ, ಅಂದ್ರೆ ಕಾವ್ಯ ಇಷ್ಟು ದಿವಸ ಅಂದ್ರ ಏನೇನೋ ಯೋಚನೆ ಮಾಡ್ಕೊಂಡು ತನ್ನೊಳಗೆ ತಾನ ಕಳ್ಕೊಂಡ್ಬಿಟ್ಟಿದ್ಲಕ್ಕಿ, ಇವಾಗ ತನ್ನನ್ ತಾನು ಹುಡ್ಕೊಂಡಿರ್ತಾಳ ಬಿಡ್ರಿ. ಏನ್ ಸ್ವಾತಿ ನೀನು ಒಂಥರ ವಿಚಿತ್ರವಾಗಿ ಮಾತಾಡತ್ತಿಲ್ಲ, ನನಗೇನು ಅರ್ಥನ ಆಗಕತ್ತಿಲ್ಲ. ಅಂದ್ರ ಅತ್ತೆ, ಯಾರಿಗಾರ ಏನಾರ ಸ್ವಲ್ಪ ತೊಂದರೆ ಆಯ್ತು ಅಂತ ಅಂದ್ರೆ 3-4 ದಿವಸದ ತನಕ ಅದು ಸ್ವಲ್ಪ ಟೆನ್ಷನ್ ಇರ್ತೈತಂತ. ಹಂಗ ಕಾವ್ಯಾಗ ಒಂದ್ ಸ್ವಲ್ಪ ಟೆನ್ಷನ್ ಇತ್ತು ಅನಿಸ್ತೈತಿ. ಅದ್ರಾಗ ಬೇರೆ ಅವ್ರ ಫ್ರೆಂಡಿಗೆ ಬೇರೆ ಪ್ರಾಬ್ಲಮ್ ಆಗಿತ್ತಲ್ಲ, ಅದೆಲ್ಲ ಟೆನ್ಷನ್ ಸೇರ್ಕೊಂಡು ಆಕಿ ರೂಮ್ ಒಳಗಡೆ ಟೆನ್ಷನ್ ಮಾಡ್ಕೊಂಡು ಅದಾಳ. ಈಗ ಹೆಚ್ಚು ಕಡಿಮೆ 3-4 ದಿವಸ ಅಂತೂ ಆಯ್ತಲ್ಲ, ಈಗ ಅದೆಲ್ಲ ಬಿಟ್ಟು ಹೋಗಿರ್ತೈತಿ, ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿರ್ತೈತಿ. ಅದ್ರಾಗ ಬೇರೆ ದೇವ್ರ ಅನ್ನೋನು ನಮ್ಗೆ ಮರವಿಂದ ಔಷಧ ಬೇರೆ ಇಟ್ಬಿಟ್ಟನಲ್ಲ, ಅವಳು ಅದನ್ನೆಲ್ಲ ಮರಿತಾಳ, ಸರಿ ಆಗ್ತಾಳ, ತಲೆ ಕೆಡಿಸ್ಕೋಬೇಡ್ರಿ. ಹಂಗಂತೀಯಾ?
ಸರಿ, ಒಂದು ವೇಳೆ ಸ್ವಾತಿ ಇವತ್ತೇನಾರ ಆಕಿ ಸರಿ ಆಗಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬಿಡೋಣ. ಹಾಂ ಹಾಂ ಅತ್ತೆ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋತರ ಅವಳಿಗೆ ಏನೂ ಆಗಿಲ್ಲ ನೋಡ್ರಿ, ಇನ್ನೊಂದು ತಾಸು ಒಳಗಡೆ ಅವಳು ಬಂದ್ಬಿಡ್ತಾ, ಎಲ್ಲ ಸರಿ ಆಗ್ತೈತಿ. ಏನೋಪ್ಪ ನೀನಂತೂ ವಿಚಿತ್ರವಾಗಿ ಮಾತಾಡತ್ತಿದಿ ಇವತ್ತ. ಇರ್ಲಿ ಬಿಡು, ಏನೋ ನಿನ್ ಬಾಯಿ ಹರಕೆ ಅಂತ ನನ್ನ ಮಗಳು ಸರಿ ಹೋದ್ರೆ ಸಾಕಾಗೈತಿ. ಸರಿ ಅತ್ತೆ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಾನು ಹೋಗಿ ವಿಚಾರಿಸ್ತೇನೆ ಏನಾಯ್ತ ಅಂತಂದು ಹೇಳಿ. ಅಟ್ಲೀಸ್ಟ್ ನಿಮ್ಮ ಹತ್ರನಾರ ಚಂದಾಗಿರಾಕ್ ಹೇಳ್ತೀನಿ, ಏನಾರ ಪ್ರಾಬ್ಲಮ್ ಆಗೈತನ ಕೇಳ್ತೀನಿ. ಕೋದಂಡಿಗೂ ಆಕಿಗೂ ಹಂಗೇನಾರ ಇದ್ರೆ ಸಾರ್ಟ್ ಔಟ್ ಮಾಡಕ್ ಬರ್ತೈತಿ, ನೀವೇನೋ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಹಾಂ ಹಾಂ, ಅಷ್ಟು ಮಾಡ್ಬಿಡು ಸ್ವಾತಿ. ಏನಾರ ಪ್ರಾಬ್ಲಮ್ ಆಗಿದ್ರೆ ಏನು ಮಾಡ್ತಿದ್ದಿ? ಮೊದ್ಲ ಈಗಿನ ಹುಡುಗರು ಏನಂತ ತಿಳ್ಕೊಂಡಿದ್ದಿ, ಇಟ್ಕು ಇಟ್ಕು ಜಗಳ ಆಡ್ತಾವಪ್ಪ. ಹೌದತ್ತೆ, ಈಗಿನವ್ರಂತರೂ ನನ್ನ ಮೊಬೈಲಿಗೆ ಸ್ಟೇಟಸ್ ಹಾಕಿದ್ದೆ, ಅದನ್ನ ಯಾಕೆ ಲೈಕ್ ಮಾಡಿಲ್ಲ, ಬೇರೆಯವ್ರ ಮೊಬೈಲ್ಗೆಲ್ಲ ಸ್ಟೇಟಸ್ ಹಾಕಿರ್ತಾರ, ಅದನ್ನೆಲ್ಲ ನೋಡ್ತಿದ್ದಿ, ಅದನ್ನೆಲ್ಲ ಲೈಕ್ ಮಾಡ್ತಿದ್ದಿ, ಕಮೆಂಟ್ ಕಳಿಸ್ತಿದ್ದಿ, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತಂದು ಹೇಳಿ ಅದಕ್ಕೆ ಜಗಳ ಮಾಡ್ತಾರ. ಒಂದ್ ವೇಳೆ ಆ ಮನುಷ್ಯ ನಿನ್ ಹಾಕಿರೋ ಸ್ಟೇಟಸ್ನ ನಾನು ನೋಡಿಲ್ಲ ಅಂತ ಅಂದ್ರೆ, ಹಾ ಹೌದಾ, ಬೇರೆಯವ್ರು ಹಾಕಿರೋ ಸ್ಟೇಟಸ್ನೆಲ್ಲ ನೋಡ್ತೀಯಾ, ಲೈಕ್ ಮಾಡ್ತೀಯಾ, ನಾನು ಹಾಕಿರೋ ಸ್ಟೇಟಸ್ ನೋಡಕ್ ನಿನಗೆ ಟೈಮ್ ಇಲ್ಲ, ನಾನಂದ್ರೆ ನಿನಗೆ ಇಷ್ಟ ಇಲ್ಲ, ಹಂಗಿಂಗ್ ಅಂತೇಳಿ ಅದಕ್ಕೆ ಎಷ್ಟೊಂದು ಜಗಳ ಆಗ್ಬಿಡ್ತೈತೆ. ಈಗೀಗಂತೂ ಅರ್ಧ ಪ್ರೀತಿಗಳು ಜೋಡಿಗಳು ಮುರ್ಕೊಳ್ತಾ ಇರೋದು ಅದ ರೀಸನ್ ಈಗ. ಸ್ವಾತಿ, ಮತ್ತೇನಾರ ಇವರಿಬ್ರು ನಡುವ ಹಿಂಗ ಏನಾರ ಆಗೇತೋ ಅಂದ್ರ ಈಕಿ ಮೊದ್ಲ ಕಾವ್ಯನ್ ಬಗ್ಗೆ ನಿನಗೆ ಗೊತ್ತಲ್ಲ, ಏನಾರ ಒಂದು ಹಾಕಿ ಲೈಕ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ, ಮಾತಾಡಿಲ್ಲ ಅಂತಂದು ಹೇಳಿ ಸಿಟ್ಟು ಗಿಟ್ಟು ಏನಾರ ಮಾಡ್ಕೊಂಡಾಳ ಏನಂತಿದಿ? ಯಾಕೋ ನನಗೆ ಹೆದರಿಕೆ ಹಾಕಕತ್ತೈತಿ ಸ್ವಾತಿ, ನೀ ಸ್ವಲ್ಪ ಹೋಗಿ ವಿಚಾರಿಸ್ತೀಯಾ ಏನಾಗೈತೆ ಅಂತಂದೇಳಿ ನೋಡ್ಕೊಂಡು ಬಿಡು. ಬೇಕಂದ್ರೆ ಆಕಿನ ಮೊಬೈಲ್ ಇಸ್ಕೊಂಡ್ ಬಂದ್ಬಿಡು, ಆ ಕೋದಂಡಗ ಫೋನ್ ಮಾಡಿ ಕೇಳ್ಬಿಡ್ತೇನೆ. ಅಯ್ಯೋ ಅತ್ತೆ, ಆ ರೀತಿ ಏನೂ ಇಲ್ಲ, ನೀವೇನು ಆಕಿನ ಮೊಬೈಲ್ ತೊಗೊಂಡು ಕೋದಂಡಕ್ಕೆ ಫೋನ್ ಮಾಡಿ ವಿಚಾರಿಸ್ಕೋಬೇಕಂತ ಹೇಳಿ ಏನೂ ಇಲ್ಲ, ಅದ ಆ ರೀತಿ ಏನೂ ಇಲ್ಲ. ಕೋದಂಡನ ಜೊತೆಗೆ ಚೆನ್ನಾಗೇ ಇದ್ದಾಳಕಿ, ನಾನು ನೋಡೇನಲ್ಲ, ಹಂಗಿದ್ರೆ ಇಷ್ಟೊತ್ತಿಗೆ ಗೊತ್ತಾಗ್ತಿತ್ತು ಅವಳ ಮನ್ಸೊಳಗಡೆ ಬೇರೆನೇ ಐತಿ. ಇವತ್ತೆಲ್ಲ ಸರಿ ಆಗ್ತಾಳ್ ಬಿಡ್ರಿ, 3-4 ದಿವಸ ಆಯ್ತಲ್ಲ, ಒಂದು ಮನುಷ್ಯಂಗೆ ಮರೆಯಕ್ಕೆ 3-4 ದಿನ ಸಾಕು, ಮರ್ತಿರ್ತಾಳ. ಸರಿನಪ್ಪ, ಏನೇನೋ ನಿಮ್ಮ ಮಾವನ ಹತ್ರ ಇನ್ನೊಂದ್ಸರಿ ಮಾತಾಡಿ ನೋಡ್ತೀನಿ. ಬಾ, ನೀನು ಮಧ್ಯಾಹ್ನದ ಅಡುಗೆ ಮಾಡ್ಬೇಕು. ಹಾ ಸರಿ ಅತ್ತೆ, ಬಂದೆ, ನೀವು ಹೋಗಿರಿ. ಅದು ಸ್ನಾನ ಮಾಡ್ತಿದ್ದಂಗ ಇವ್ರು ನನಗೆ ಕರೆದ್ಬಿಟ್ರಲ್ಲ, ಸ್ವಲ್ಪ ರೆಡಿಯಾಗಿ ಬರ್ತೇನೆ. ಸರಿ, ಅದೇನೋ ಜಲ್ದಿ ಬಾ, ಒಂದ್ ಸ್ವಲ್ಪ ಬರೋದಕ್ಕಿಂತ ಮುಂಚೆ ಕಾವ್ಯನ ಹತ್ರ ಮಾತಾಡ್ಸ್ಕೊಂಡ್ ಬಾ. ಹಾ ಹಾ ಅತ್ತೆ, ನಾನು ಹೋಗಿ ಬರ್ತೇನೆ ತೊಳ್ರಿ. ಯಪ್ಪ, ಈಗಿನ ಕಾಲದವಂತರು ಏನು ಹುಡುಗರು ಏನೋ ಒಂದೂ ಅರ್ಥ ಆಗಂಗಿಲ್ಲ. ನಮ್ಮ ಸ್ವಾತಿ ಅಂದಂಗೆ ಏನಾರು ಮತ್ತೆ ಹಂಗಾಗೈತೆ ನಾ ಯಾರಿಗೆ ಗೊತ್ತು. ನಮ್ಮ ಅತ್ತೆಗೊಂದು ಏನು ಹೇಳಿದ್ರು ಅರ್ಥ ಮಾಡ್ಕೊಳಕ್ ಆಗೋದೇ ಇಲ್ಲ. ಹೋಗ್ಲಿ ಹೋಗ್ಲಿ ಅತ್ತೆ, ಇವಾಗೆಲ್ಲ ವಿಷಯ ನಿಮ್ಮ ಮುಂದೆ ಹೇಳ್ಬಿಟ್ರೆ ಅದ ನೀವು ಹಾಳಾಗಕ್ಕೆ ಕಾರಣ ಆಗ್ಬಿಡ್ತೈತಿ. ಹಾಗಾಗಿ ಎಲ್ಲ ಸಾರ್ಟ್ ಔಟ್ ಆಗೋ ತನಕ ನಿಮ್ಮ ಮುಂದೆ ಏನು ವಿಷಯ ಹೇಳೋದಿಲ್ಲ. ಆದಷ್ಟು ಜಲ್ದಿ ಅವ್ರ ಮುಖವಾಡ ನಿಮ್ಮ ಎದುರು ಕಳಿಸ್ಲಿಲ್ಲ ಅಂದ್ರೆ ನೋಡ್ರಿ, ನಮ್ಮ ಮನಿನ ನಾನು ಮತ್ತೆ ಮುಂಚಿನ ಥರ ಖುಷಿಯಿಂದ ನಗ್ತಾ ಇರೋ ಥರ ಮಾಡೇ ಮಾಡ್ತೇನೆ. ಯಾವುದಾದೋ ಅನಿವಾರ್ಯ ಕಾರಣಗಳಿಂದ ಇರೋ ಸುಖನೆಲ್ಲ ಕಳ್ಕೊಂಡು ಇಲ್ಲದೆ ಇರೋ ದುಃಖ ಎಲ್ಲ ಪಡ್ಕೊಂಡಾರ. ಈಗೂ ಆಗಿರೋದು ಅದ. ಈಗ ನಾನು ಅದಿನಲ್ಲ, ಎಲ್ಲ ಸರಿ ಮಾಡ್ತೇನೆ. ಅಯ್ಯೋ, ಬೇಗ ಬೇಗ ಮಷೀನಿಗೆ ಹಾಕಿ ಬಟ್ಟೆ ಎಲ್ಲ ಆರ ಹಾಕ್ಬೇಕು. ಅದು ಸೀರೆ ಇತ್ತಲ್ಲ, ಎಲ್ಲ ಹೋತು, ಅದನ್ನೊಂದು ವಾಶಿಗೆ ಹಾಕ್ಬೇಕು. ಹ್ಯಾಂಡ್ ವಾಶ್ ಮಾಡ್ಲಾ ಮಷೀನಿಗೆ ಹಾಕ್ಲಾ ನೋಡ್ಬೇಕಾಗೈತಿ. ಛೇ, ಈ ಕೋದಂಡ ಒಂದು ಅಲ್ಲಿ ಏನಾಗೈತಿ ಏನು ಎತ್ತ ಅಂತೇಳಿ ಏನು ಫೋನ ಮಾಡಾಕತ್ತಿಲ್ಲ. ಈ ಕಾವ್ಯ ಸಿಕ್ಲೋ ಇಲ್ಲೋ ಒಂದು ಗೊತ್ತಾಗಕತ್ತಿಲ್ಲ. ಅವಳು ಸಿಗ್ಲಿ ಸಿಗದೆ ಇರಲಿ, ನನಗೇನಾಗ್ಬೇಕಾಗೈತಿ? ಮೊದಲು ಎಲ್ಲ ಗಂಟು ಮುಟ್ಟಿ ಕಟ್ಕೊಂಡು ಈ ಊರು ಬಿಟ್ಟು ಹೋಗ್ಬೇಕಾಗೈತಿ. ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ ನೋಡಪ್ಪ. ಯಾ ಕಡೆ ಅಂತಂದು ಹೇಳಿ ಮ್ಯಾನೇಜ್ ಮಾಡೋದು? ಈ ಕಡೆ ಹೆತ್ತಪ್ಪ ಅಮ್ಮ, ಆ ಕಡೆ ಕಟ್ಕೊಂಡು ಗಂಡ, ಅದ ಗಂಡ ಅಲ್ಲ ದಂಡ್ಪಿಂಡ, ಉಪಯೋಗಕ್ಕೆ ಇಲ್ಲ, ಬರೀ ಅನ್ಯ ದಾರಿನ ಹುಡುಕ್ತತಿ. ಅದ ತಲಿನ ದುಡಿಯೋದ್ರಾಗ ಉಪಯೋಗಿಸಿದ್ರೆ ಇಷ್ಟೊತ್ತಿಗ ಮಿಲೇನಿಯರೋ ಬಿಲ್ಲೇನಿಯರೋ ಆಗ್ತಿದ್ದ. ಅದೆಲ್ಲ ಇಲ್ಲ, ಹಂಗ ಕುತ್ಕೊಂಡಲ್ಲೇ ಈಸಿಯಾಗಿ ಎಲ್ಲ ಬಂದು ಕೈ ಸೇರ್ಬಿಡ್ಬೇಕು, ಆ ರೀತಿ ಮಾಡ್ತಾನ. ಇದೆಲ್ಲ ಎದಕ್ ಬೇಕಿತ್ತು ಇವನ್ ಜೊತೆ? ನಾ ಮೊದಲ ನಾನು ಸಾತು ಕೊಡಬಾರ್ದಾಗಿತ್ತು. ಈಗೇನು ಮಾಡೋದು? ಒಂದು ತಪ್ಪು ಮಾಡಿದ್ರು ಅದ ಶಿಕ್ಷೆ, 100 ತಪ್ಪು ಮಾಡಿದ್ರು ಅದ ಶಿಕ್ಷೆ. ಈಗ ಆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದು ಒಂದ ನನಗೆ ಉಳಿದಿರೋದು ದಾರಿ. ನಮ್ಮ ಅಪ್ಪ ಅಮ್ಮನ ಆದಷ್ಟು ಜಲ್ದಿ ನನ್ನ ಹತ್ರ ಬರ್ ಹೇಳಿಸ್ಕೊಂಡು ನಾನು ಆದಷ್ಟು ಬೇಗ ಈ ದೇಶನ ಬಿಟ್ಟು ಹೋಗ್ಬೇಕಪ್ಪ. ಏನು ಮಾಡಲಿ? ಇರೋ ಒಡವೆನ ಮಾರ್ಬೇಕಂತಂದ್ರೆ ಮಾರಕ ಆಗಕತ್ತಿಲ್ಲ. ಒಂದೆರಡು ಕಡೆ ತೊಗೊಂಡು ಹೋದೆ, ಅವ್ರು ಒಂದು ರೀತಿ ಅನುಮಾನದಿಂದನ ನೋಡ್ಬಿಟ್ರು ನನ್ನನ್ನು. ಅದಕ್ಕೆ ನಾನು ವಾಪಸ್ ತೊಗೊಂಬಂದ್ಬಿಟ್ಟೆ. ಹೆಂಗಾರ ಮಾಡಿ ಈಗ ಅದನ್ನು ಮಾರಲೇಬೇಕು, ದುಡ್ಡು ತಗೊಂಡು ಟಿಕೆಟ್ ಬುಕ್ ಮಾಡ್ಕೋಬೇಕು. ಈ ಕೋದಂಡ ಮತ್ತೆ ನನ್ನ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂದ್ರೆ ಒಂದಕ್ಕೆ ಹೋಗಿ ಇನ್ನೊಂದು ಮಾಡ್ಬಿಡ್ತಾನೆ. ಅದ್ರಾಗ ಬೇರೆ ಫೋಟೋ ಹೊಡೆದು ಕಳ್ಸಂತ ಹೇಳೋಣ. ಫೋಟೋವನ್ನು ಹೊಡೆದು ಕಳ್ಸಿನಿ, ಇನ್ನು ಅದು ಡೂಪ್ಲಿಕೇಟ್ ಮಾಡಿಸ್ಕೊಂಡು ತರೋದಕ್ಕಿಂತ ಮುಂಚೆನ ಅದನ್ನ ಲಪ್ಟಾಯಿಸ್ಬೇಕು. ಅಯ್ಯೋ, ಮಾತಾಡ್ತಿದ್ದಂಗೆ ಈ ಕೋದಂಡಂದ ಫೋನು. ಹಲೋ ಕೋದು ಮಾಮ.
ಓಹೋ ಹೋ, ಈಗ ಈ ಕೋದಂಡ ನೆನಪಾತೆ ನಿನಗ? ನಾ ಫೋನ್ ಮಾಡಿದ ಕೂಡಲೇ ಕೋದು ಮಾಮ ಅಂತ ಬರ್ತೈತೆ ನಿನಗ?
ಅದು ಹಂಗಲ್ಲ ಮಾಮ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀ ಏನ್ ನಡ್ಸಿ ಹೇಳಿ ನನಗೆ. ಒಂದ್ ಸ್ವಲ್ಪ ಫೋನ್ ಮಾಡಾತೇನ ಯಾಕ?
ಕೋದು ಮಾಮ, ಸ್ವಲ್ಪ ಸುಮ್ಮನಿರು. ನೀ ಏನು ಅಂದಿದ್ದಿ ನಿನ್ನೆ? ನಾಳೆ ಅನ್ನಷ್ಟೊಳಗಡೆ ಕಾವ್ಯನ ಹುಡುಕಿ ನಿನಗೆ ಫೋನ್ ಮಾಡಿ ಹೇಳ್ತೇನೆ ಅಂದಿದ್ದಿಲ್ಲ? ಆ ವೇಟಿಂಗ್ ಒಳಗೆ ನಾನು ಅದೇನಿ. ನೀನು ನೋಡಿದ್ರೆ ಒಂದು ಫೋನ್ ಇಲ್ಲ ಏನಿಲ್ಲ. ನಾನು ಫೋನ್ ಮಾಡಿದ್ರೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಿ. ಸುಳ್ಳ ನನ್ನ ಮೇಲೆ ಯಾಕೆ ಅಪವಾದ ಹಾಕ್ತಿದ್ದಿ? ಈಗ ಹೇಳು, ಯಾರು ಯಾರಿಂದ ತಪ್ಪಿಸ್ಕೊಂಡು ಹೊಂಟಾರ ಅಂತ ಹೇಳಿ.
ಸಾರಿ, ಅದು ನಿನ್ನೆ ಎಲ್ಲ ಮೊಬೈಲ್ ಚಾರ್ಜ್ ಇರ್ಲಿಲ್ಲಪ್ಪ, ಕರೆಂಟ್ ಹೋಗಿತ್ತು, ಅದ್ರ ಸಲುವಾಗಿನ ಫೋನ್ ಮಾಡೋಕ್ಕಾಗಿದ್ದಿಲ್ಲ.
ಮತ್ತೆ ತಪ್ಪು ನಿನ್ ಕಡೆ ಇಟ್ಕೊಂಡು ನನ್ನ ಹತ್ರ ಮಾತಿಗೆ ಮಾತು ಹೇಳಿ ದಬಾಯಿಸ್ತೀಯಾ? ನೋಡಿ, ಹಿಂಗೆಲ್ಲ ಆದ್ರೆ ಸರಿಯಾಗಂಗಿಲ್ಲ ನೋಡು. ನೀನು ಹೇಳ್ದಂಗೆ ಕೇಳ್ತೀನಿ ಅಂತಂದು ಹೇಳಿ ನನಗೆ ಈ ರೀತಿ ದಬಾಯಿಸಿದ್ರ ನಿನ್ನ ಹತ್ರನೂ ಬರೋದಿಲ್ಲ, ನೀ ಹೇಳಿದ ಮಾತು ಕೇಳೋದಿಲ್ಲ ನಾನು. ನೀ ಏನಾರ ಮಾಡ್ಕೊಂಡು ಹೋಗಂತ ಹೇಳಿ ನಾನು ಅಷ್ಟಕ್ಕೆ ನಾನು ಇದ್ದು ಬಿಡ್ತೀನಿ ನೋಡು ಮತ್ತೆ.
ಏಯ್, ಹಂಗೆಲ್ಲ ಮಾಡ್ಬೇಡ, ನನ್ನ ಜೊತೆಗೆ ಯಾರ್ದಾರ ಅಂತ ಗೊತ್ತೈತಲ್ಲ.
ನಿನಗೆ ನಾನು ಅವತ್ತ ಹೇಳೇನಲ್ಲ, ಯಾವುದಾದ್ರೂ ಅತಿ ಆಗ್ಬಾರ್ದು ಅಂತೇಳಿ. ಕೊನೆ ನಾನು ಯಾರನ್ನೂ ನೋಡೋದಿಲ್ಲ ನೋಡು, ಯಾವ ಸಂಬಂಧನೂ ಬೇಡ ಏನು ಬೇಡ, ನಾನು ಅಷ್ಟಕ್ಕೆ ನಾನು ಹೋಗ್ಬಿಡ್ತೀನಿ. ಯಾಕ ನಾ ಇಷ್ಟೆಲ್ಲ ಕಷ್ಟಪಡ್ತಿರೋದು ಯಾರ ಸಲುವಾಗಿ? ನಿನ್ನ ಸಲುವಾಗಿ ಅಲ್ಲ, ನೀನು ಬೇಕಂತ ಹೇಳಿ ಮಾಡಾಕತ್ತೀನಲ್ಲ. ನೀನು ನೋಡಿದ್ರೆ ನನಗೆ ಈ ರೀತಿ ಎಲ್ಲ ಮಾತಾಡ್ತಿದ್ದಿ.
ನಿಜವಾಗ್ಲೂ ನನ್ನ ಶ್ವೇತಾ?
ಹ್ಞೂ ಮಾವ, ನೀನು ನೋಡಿದ್ರೆ ಏನಾನ ಮಾತಾಡ್ತೀಯಪ್ಪ. ನಿಜ ನಾ ಒಪ್ಕೊಂತೀನಿ, ಸ್ಟಾರ್ಟಿಂಗ್ ನೀನಂದ್ರೆ ಇಷ್ಟ ಇರಲಿಲ್ಲ, ಆದ್ರೆ ಈಗ ನೀನಂದ್ರೆ ಭಾಳ ಇಷ್ಟ. ಎಷ್ಟು ಸರಿನೂ ಹೇಳೇ ನಿನಗೆ, ನೀ ಕೇಳಕತ್ತೆ ಇಲ್ಲಪ್ಪ ನನ್ನ ಮಾತು. ಅದು ಆ ಕಾವ್ಯ ಒಬ್ಬಕ್ಕೆ ಸಿಕ್ಬಿಟ್ಲು ಅಂತ ಅಂದ್ರೆ ನಮ್ದೆಲ್ಲ ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಕ್ಬಿಡ್ತೈತೆ ನೋಡು. ಆದಷ್ಟು ಜಲ್ದಿ ನನಗೆ ಇದರಿಂದ ಬಿಡುಗಡೆ ಕೊಡಿಸು ಮಾವ, ನಿನ್ನ ಜೊತೆಗೆ ಇರ್ತೀನಿ, ನಂಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ.
ಹಬ್ಬ, ಈಗ ನನಗೆ ಸಮಾಧಾನ ಆತು. ನಿನಗೊಂದು ಖುಷಿ ವಿಷಯ ಹೇಳ್ಬೇಕಂತ ನಾನು ಕಾಲ್ ಮಾಡಿದ್ದು.
ಏನು ಖುಷಿ ವಿಷಯನಾ? ಅಂದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಿ ಮಾವ?
ಅಯ್ಯೋ ಹುಚ್ಚಿ, ಇನ್ನೂ ನಮ್ಮ ಕೆಲಸ ಏನೂ ಆಗಿಲ್ಲ. ಅದು ಕಾವ್ಯ ಸಿಕ್ಕಾಳಂತ ಹೇಳಕ್ ಫೋನ್ ಮಾಡಿದೆ.
ಏನು ಕಾವ್ಯ ಸಿಕ್ಲಾ? ವಾವ್, ಹಬ್ಬ, ಒಂದು ರೀತಿಯಿಂದ ಭಾಳ ಒಳ್ಳೆ ಕೆಲಸ ಆಯಿತು. ಆದ್ರೆ ಇನ್ನೊಂದು ಕಡೆ ನಾ ಮನೆ ಬಿಟ್ಟು ಹೋಗ್ಬೇಕು ಅನ್ಕೊಂಡಿದ್ದು. ಇಲ್ಲಿಲ್ಲ, ಇವನ್ನ ನಂಬ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ನನ್ನ ಕೆಲಸ ನಾನು ಮಾಡ್ತಾನೆ ಇರಬೇಕು.
ಏಯ್, ಎಲ್ಲಿ ಕಳ್ದು ಹೋದಿ? ನನ್ನ ಕನ್ಸಿನ ಲೋಕದಾಗ ಏನಾರ ಬಂದೆ ಹೆಂಗೆ?
ಅದು ಮಾವ ಏನಿಲ್ಲ, ಫುಲ್ ಖುಷಿ ಆಗಕತ್ತಿತ್ತಲ್ಲ, ಅದಕ್ಕೆ ಏನೇನೋ ಕಲ್ಪನೆಗಳು ಬಂದು.
ಸರಿ ಸರಿ, ಹಂಗಂದ್ರೆ ಇವತ್ತು ನಿನಗೆ ಸಿಗ್ತೇನೆ, ಬರ್ತೀಯಾ?
ಇವನೊಬ್ಬನು ಯಾವ ದೊಣ್ಣೆ ನಾಯಕ ಅಂತಂದು ಹೇಳಿ ಬರ್ತೀನಂತಾನೇನೋ. ಇದ್ರ ಮುಖ ನೋಡೋಕೆ ನನಗೆ ಇಷ್ಟ ಆಗಲ್ಲ. ಏನೋ ನಮ್ಮ ಅಪ್ಪ ಅಮ್ಮ ಅಲ್ಲಿ ಅದಾರ ಅಂತಂದು ಹೇಳಿ ನಾನು ಮಾವ ಮಾವ ಅಂತ ಮಾತಾಡ್ತೇನೆ. ಇದು ನೋಡಿದ್ರೆ ಅದ ನಿಜ ಅಂತ ತಿಳ್ಕೊಂಡ್ಬಿಟ್ಟೈತಿ. ಇವನು ಹಿಂಗೆ ಮಾಡ್ಕೊಂತ ಹೋಗ್ಲಿ, ಆದಷ್ಟು ಜಲ್ದಿ ನಾನು ಹೆಂಗಿದ್ರು ಈಗ ದೊಡ್ಡ ಕುಳಕ್ಕೆ ಕೈ ಹಾಕಿನಿ, ಆದಷ್ಟು ಜಲ್ದಿ ಅವನೇನಾರ ಒಪ್ಕೊಂಡ ಅಂತ ಅಂದ್ರೆ ಇವನನ್ನು ಬಿಟ್ಟು ಹೋಗದ. ಅಷ್ಟಲ್ಲ, ನಮ್ಮ ಅಪ್ಪ ಅಮ್ಮನ ಹೆಂಗಾರ ಮಾಡಿ ಹೊರಗೆ ಕರ್ಸ್ಕೋಬೇಕಾಗೈತಿ. ಅವರೊಂದು ಇವ್ರ ಮನೆ ಹಿಡ್ಕೊಂಡು ಕುಂತ್ ಬಿಟ್ಟಾರ, ನಾ ಹೇಳಿದ್ರು ಕೇಳೋದಿಲ್ಲ, ನನ್ನ ಜೊತೆಗೆ ಬರ್ರಪ್ಪ ಅಂದ್ರೂ ಬರೋದಿಲ್ಲ. ಏನೋ ಅವತ್ತು ಒಂದು ಚಾನ್ಸ್ ಸಿಕ್ಕಿತ್ತು, ಬಂದಿದ್ರೆ ಆಗ್ಬಿಡ್ತಿತ್ತು.
ಹಲೋ ಹಲೋ ಮಿಸಸ್ ಕೋದಂಡ.
ಅಯ್ಯ, ಕೇಳಾಕ ಒಂಥರ ಅನಿಸ್ತೈತಿ. ಹಾ ಹಾ ಮಾವ ಹೇಳು.
ಅದು ಎಲ್ಲಿ ಹೋಗ್ಬಿಟ್ಟು ಮತ್ತೆ? ಹೇಳಿನಲ್ಲ ಇವತ್ತು ನಿನಗೆ ಮೀಟ್ ಆಗ್ತೇನೆ ಅಂತ ಹೇಳಿ. ನಿನ್ಗೇನು ಗೊತ್ತಾ, ಇವತ್ತು ಏನು ಬೇಕು ನೋಡಿ ಎಲ್ಲ ತಗೋ.
ಅದು ಮನೆ ಒಳಗೆ ಕೇಳಿದ್ರ?
ಅಯ್ಯೋ, ನಾನೇ ಕೊಡ್ತೀನಿ ಅಂತ ಹೇಳು.
ಹ್ಞೂ ಸರಿ ಆಯಿತು.
ಹೌದು, ನಿನಗದು ಹೇಳಿದ್ನಲ್ಲ ಒಡವೆ ಫೋಟೋ.
ಅಯ್ಯೋ, ಕಳಿಸಿನಲ್ಲ ಮಾವ.
ಹಾಂ ಹೌದಲ್ಲ, ಸರಿ ತಗೋ. ಅದನ್ನ ಮೊದಲು ಹೋಗಿ ನಾನು ಆರ್ಟಿಫಿಷಿಯಲ್ ಮಾಡಕ್ಕೆ ಕೊಟ್ಟು ಬರ್ತೀನಿ, ಆಮೇಲೆ ಅದನ್ನ ಬಂದು ಎಕ್ಸ್ಚೇಂಜ್ ಮಾಡ್ಕೊತೇನೆ ಆದಮೇಲೆ.
ಹಾಂ ಹಾಂ, ಸರಿ ಆಯ್ತು.
ಸರಿ, ನಾನು ಎಷ್ಟು ಗಂಟೆಗೆ ಬರ್ಬೇಕಂತ ಹೇಳಿ ಮೆಸೇಜ್ ಮಾಡ್ತೀನಿ, ಅಲ್ಲಿ ಬಂದು ಮೀಟ್ ಮಾಡು. ಮಧ್ಯಾಹ್ನ ಅಲ್ಲೇ ಊಟ ಮಾಡೋಣ.
ಹ್ಞೂ ಆಯ್ತು, ಬಾಯ್. ಅಯ್ಯಪ್ಪ, ಆ ಕಾವ್ಯ ಒಂದು ಸಿಕ್ಕಾಳ ಅನ್ನೋದು ನಿರಾಳ, ಅದು ಒಂದು ಸಮಾಧಾನ ನೋಡು. ನಾನು ಅದ್ರ ಸಲುವಾಗಿ ನಾ ರೂಮ್ ಬಿಟ್ಟು ಹೊರಗೆ ಬರಾತಿದ್ದಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರೆ ಈ ರೂಮಿನ ಕಿಟಕಿಯಿಂದನ ಪಾರಾಗ್ಬೇಕಂತಾನೆ ಇಷ್ಟೆಲ್ಲ ಮಾಡಕತ್ತಿದ್ನ ಆಗಿತ್ತು ನಾನು. ಹಬ್ಬ, ಈಗ ಒಂದು ಸ್ವಲ್ಪ ಓಡಾಡ್ಬೋದು ಹೊರಗೆಲ್ಲ. ಇರಲಿ. ಕಾವ್ಯ, ಏ ಕಾವ್ಯ. ಅಯ್ಯಪ್ಪ, ಈ ಅಮ್ಮ ಒಂದು ಹಗಲೆಲ್ಲ ಬೆನ್ನು ಹತ್ತಿ ಬಿಡ್ತಾಳ. ಈಕಿ ತಪ್ಪಿದ್ರೆ ಆಕಿ. ಅಯ್ಯೋ, ಇರಿಟೇಟ್ ಆಗಕತ್ಬಿಟ್ಟೈತೆ ನೋಡು, ಭಾರಿ ಫ್ರಸ್ಟ್ರೇಟ್. ಎಲ್ಲಿ ಹೋದ್ರು ಯಾರು ಒಬ್ರು ಇರ್ತಾರ. ಕಾವ್ಯ ಬಾಮ್ಮ. ಯಾಕೆ ಕಾವ್ಯ ರೂಮ್ ಬಿಟ್ಟು ಹೊರಗೆ ಬರಕತ್ತಿಲ್ಲ ಅಂತಿದಿ? ಏನಿಲ್ಲಮ್ಮ, ಅದು ಒಂದು ಎಕ್ಸಾಮ್ ಕಟ್ಟಿದ್ನಾ, ಓದೋದಿತ್ತು, ಅದ್ರ ಸಲುವಾಗಿನ ಬಂದಿಲ್ಲ. ಎಕ್ಸಾಮಾ? ಏನು ಎಕ್ಸಾಮ್ ಅದು? ಇಲ್ಲಿಲ್ಲ, ಅದು ಆನ್ಲೈನ್ ಎಕ್ಸಾಮ್ ಇತ್ತು, ಈಗ ಜಸ್ಟ್ ಮುಗೀತು, ಇನ್ನೇನು ಟೆನ್ಷನ್ ಇಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ? ಇರು ಇರು ಒಂದು ನಿಮಿಷ, ನಾನು ನಿನ್ನ ಹತ್ರ ಏನೋ ಕೇಳ್ಬೇಕಂತ ಬಂದೆ. ನನ್ನ ಹತ್ರನಾ? ಏನಮ್ಮ, ನಿಜ ಹೇಳು, ನಿಮ್ಮಿಬ್ರ ಮಧ್ಯೆ ಏನೋ ಜಗಳ ಆಗಿಲ್ಲಲ್ಲ? ಯಾರ ಮಧ್ಯ? ನಿನ್ ಮಧ್ಯ ಮತ್ತ ಕೋದಂಡನ್ ಮಧ್ಯ? ನಮ್ಮಿಬ್ರ ಮಧ್ಯೆ ಜಗಳನ? ಯಾಕಮ್ಮ ಏನೇನೋ ಮಾತಾಡತ್ತಿಲ್ಲ? ನಮ್ಮಿಬ್ರ ಮಧ್ಯೆ ಜಗಳ ಆಗೈತಂತ ಹೇಳ್ದವ್ರು ಯಾರು ನಿನಗ? ಏನಿಲ್ಲ, ನಿಮ್ಮಿಬ್ರ ನಡುವೆ ಎದಕ್ಕರ ಸಣ್ಣ ಪುಟ್ಟದಕ್ಕೆ ಜಗಳ ಆಗೈತನ? ಈಗೀಗೇನೋ ಫೋಟೋ ಹಾಕಿದ್ರ ಲೈಕ್ ಮಾಡಿಲ್ಲ, ಇಷ್ಟಪಟ್ಟಿಲ್ಲ, ನೋಡಿಲ್ಲ ಅಂತ ಹೇಳಿ ಇದಕ್ಕೆಲ್ಲ ಜಗಳ ಭಾಳ ಆಗಕತ್ತೈತಂತಲ್ಲ. ಮತ್ತೆ ನೀನು ಮತ್ತೆ ಸ್ವಲ್ಪ ಹಂಗ ಅದೀವ, ಮತ್ತೆ ಏನಾರ ಐತನ ಅಂತ ಹೇಳಿ ಕೇಳಕ್ ಬಂದವ, ಮತ್ತೆ ಸರಿ ಐತಿಲ್ಲಲ್ಲ? ಅಯ್ಯೋ ಅಮ್ಮ, ನೀನೊಂದು ಯಾರು ಹೇಳಿದ್ ನಿನಗೆ ಇದನ್ನೆಲ್ಲ? ಸ್ವಾತಿ ಅವಳೊಬ್ಳು. ಏ ನಿಮ್ಮ ಅತ್ತಿಗೆ ಅವಳು. ಹೌದಮ್ಮ, ಒಪ್ಕೊಂತೀನಿ, ಈಗಿನ ಕಾಲದಾಗ ಹಂಗನೂ ನಡೀತಾ ಐತಿ. ಆದ್ರ ನಮ್ಮಿಬ್ರ ವಿಷಯದಾಗ ಆ ರೀತಿ ಏನೂ ಇಲ್ಲ. ಅಷ್ಟಕ್ಕೂ ಇನ್ನೊಂದೇನು ಗೊತ್ತಾ, ಈಗ ನಾ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗದೇನಿ. ಯಾಕೋ ಅಂತದೇನಾಯ್ತಪ್ಪ? ಏನಿಲ್ಲ, ಕಾವ್ಯ ಸಿಕ್ಲು. ಕಾವ್ಯ ಸಿಕ್ಲು? ಅಲ್ಲಿ ನೋಡಿದ್ರೆ ಸ್ವಾತಿನೂ ಹಂಗ ಅನ್ನಕತ್ತಿದ್ಲ, ನೀನ್ ನೋಡಿದ್ರೆ ನೀನು ಇಲ್ಲ ಹಂಗನಾತಿಲ್ಲ. ಏನ ನಿನ್ ಮಾತಿನ ಅರ್ಥ? ಏನು, ಆ ಸ್ವಾತಿನೂ ಕಾವ್ಯ ಸಿಕ್ಲಂದ್ಲ ಅಂದ್ರ ಅವಳಿಗೆಲ್ಲ ವಿಷಯ ಗೊತ್ತಾಗೈತಾ? ಏ ಎಲ್ಲಿ ಕಳ್ದೋದಿ ಅಮ್ಮ? ವೈನಿನು ಅಂದ್ರ ಕಾವ್ಯ ಸಿಕ್ಲಂದ್ರ ಯಾಕ? ಅಯ್ಯೋ ಏನಿಲ್ಲ, ನೀನು ನಾಲ್ಕೈದು ದಿವಸದಿಂದ ಕಳ್ಕೊಂಡು ಈಗ ನಾಲ್ಕೈದು ದಿವಸ ಆತಲ್ಲ, ಅಂದ್ರ ಯಾವ್ದ ಮನುಷ್ಯ ಏನಾರ ಮರಿಬೇಕು ಅಂತ ಅಂದ್ರೆ ಒಂದ್ ಮೂರ್ನಾಲ್ಕು ದಿನ ಆತಂದ್ರ ಮರಿತಾರ. ನಿನ್ನ ಫ್ರೆಂಡಿಂದು ಅದೆಲ್ಲ ಆಕ್ಸಿಡೆಂಟ್ ಆಗಿತ್ತು ಹಂಗಿಂಗ ಅಂತ ಹೇಳಿ ನೋವೊಳಗಿದ್ದಲ್ಲ, ಅದನ್ನ ಮರ್ತಿರ್ತಿದಿ. ಇವತ್ತು ನಿನ್ನನ್ನ ನೀನು ಕಂಡುಕೊಳ್ತಿ ಅಂತಂದೇಳಿ ಅಂದಿದ್ಲು, ಮತ್ ಹಂಗ ಆತಲ್ಲ. ಅಯ್ಯೋ ಅಮ್ಮ, ಅದೆಲ್ಲ ಏನು ಇಲ್ಲ, ನಾನೇನ್ ಆ ರೀತಿ ಕಳ್ಕೊಂಡು ಇಲ್ಲ, ಹುಡ್ಕೊಂಡು ಇಲ್ಲ. ಅದ ಹೇಳಿದ್ನಲ್ಲ ಎಕ್ಸಾಮ್ ಇತ್ತು ಓದ್ಕೊಂಡಿದ್ದೆ ಅಂತ ಹೇಳಿ. ಬೇಕಂದ್ರೆ ತೋರಿಸ್ಲೇನಾ ಪೇಪರ್? ಇಲ್ಲಿಲ್ಲ ಬಿಡು, ಹೋಗ್ಲಿ, ಒಟ್ಟು ನೀನ್ ಸರಿ ಆದಲ್ಲ ಅಷ್ಟ ಸಾಕು, ಬಾ ಅಲ್ಲ ಊಟಕ್ಕೆ. ಅಯ್ಯೋ ಅಮ್ಮ, ಊಟ ಗಿಟಕ್ಕೆಲ್ಲ ಬರಲ್ಲ, ನಾನು ಜಲ್ದಿ ಜಲ್ದಿ ಫ್ರೆಶ್ ಅಪ್ ಆಗಿ ಹೋಗ್ಬೇಕಲ್ಲೇ, ಕೋದು ಮಾಮ ಬರ್ತೇನಂದ. ಆಮೇಲೆ ಇನ್ನೊಂದೇನ್ ಗೊತ್ತೇನಮ್ಮ, ನನಗೆ ಗಿಫ್ಟ್ ಎಲ್ಲ ಕೊಡ್ಸ್ತಾನಂತ, ಡ್ರೆಸ್ ಕೊಡಿಸ್ತಾನಂತ. ನೀನೊಂದು ಶಾಪಿಂಗ್ ಅಂತ ಅಂದ್ರೆ ಹುಚ್ಚಿ. ಸರಿ, ಯಾವ್ದೋ ಕಾರಣಕ್ಕೂ ಹುಷಾರ, ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಮಾಡ್ಕೋಬೇಡ್ರಿ. ಇನ್ನೊಂದ್ ಸ್ವಲ್ಪ ದಿವಸ ಐತಿ ಮದ್ವಿ, ಅದೇನೋ ಅಂತಾರಲ್ಲ, ಈ ಸರಿನೂ ನಿನ್ ಮದ್ವಿ ಏನಾರ ನಿಂತ ಹೋದ್ರ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ, ಬದುಕಿನೇ ಇರೋದಿಲ್ಲ ನೋಡ್ ಕಾವ್ಯ. ಅವಾಗೂ ಹಂಗ ಮಾಡಿ ಮದ್ವಿನ ಹಾಳು ಮಾಡ್ಕೊಂಡು ಪದೇ ಪದೇ ಮನುಷ್ಯಾಗ ಎರಡೆರಡು ಆಪ್ಷನ್ ಬರೋದಿಲ್ಲ ಅಂತದ್ರಾಗ ನಿನಗ ಬಂದೈತಿ, ಒಂದ್ಸಲ ಕಳ್ಕೊಂಡು ಇವಾಗೂ ಮತ್ತೆ ಕೈಗೆ ಬಂದಿದ್ದು ಕಳ್ಕೊಳಕ್ ಹೋಗ್ಬೇಡ. ಸರಿ ಅಮ್ಮ, ಈ ಸರಿ ನಮ್ಮಿಬ್ರದ್ದು ಮದ್ವಿ ಪಕ್ಕ ಆಗ್ತೈತಿ, ಅದಕ್ಕ ನಾನ್ ಗ್ಯಾರಂಟಿ ಆಯ್ತಾ? ಸರಿ ಆಯ್ತು, ಅದೇನೋ ನೋಡು, ಸ್ವಲ್ಪ ಚಂದನ್ ಡ್ರೆಸ್ ಹಾಕೊಂಡೋಗು. ಹಾ, ನಮ್ ಕೋದು ನೋಡಿದ ತಕ್ಷಣ ಅಲ್ಲೇ ನಿನ್ನ ನೋಡಿ ಬಿದ್ದು ಬಿಡ್ಬೇಕು.
ನೀನು ಒಳ್ಳೆ ಸರಿ ಅದ್ಯಮ್ಮ. ನಿನ್ನ ಅಳಿಯ ನಾನು ನೋಡಿ ಅಲ್ಲೇ ಬಿದ್ಬಿಟ್ರ ಎತ್ಕೊಂಡು ಹೋಗೋರು ಯಾರು ಅದನ್ನ? ಏಯ್ ಹುಚ್ಚಿ, ಎತ್ಕೊಂಡು ಹೋಗೋದು ಪಟ್ಕೊಂಡು ಹೋಗೋದು ಅಂತೆಲ್ಲ ಅಂದ್ರ ಅಷ್ಟು ಚಂದಾಗಿ ರೆಡಿ ಆಗಿ ಹೋಗು, ನಿನ್ನ ಒಂದು ಕ್ಷಣನೂ ಬಿಟ್ಟಿರ್ಬಾರ್ದು ಅವನು. ಸರಿ ಸರಿ ಆಯ್ತು ತಗೋ. ಸರಿ ನಾ ಇನ್ ಬರ್ತೀನಿ ತಗೋ. ಹಬ್ಬ, ಒಂದು ಕ್ಷಣ ಆ ಸ್ವಾತಿ ಹಂಗಂದಿದ್ ಕೇಳಿ ಹೆದರ್ಕಿನ ಆಗ್ಬಿಟ್ಟಿತ್ತು. ಅದು ಒಂದೊಂದ್ಸಲಿ ಏನೇನೋ ಅಂತಾರಲ್ಲ, ಯಾವುದೋ ಮಾತು ಎಲ್ಲಿಗೋ ಜಾಯಿಂಟ್ ಆಗ್ಬಿಡ್ತಾವ ಅಂತೇಳಿ ನನಗೂ ಈಗ ಹಂಗ ಆಗ್ಬಿಡ್ತು ನೋಡು. ಅಯ್ಯೋ, ಬೇಗ ರೆಡಿಯಾಗಿ ಮೀಟ್ ಮಾಡಕ್ ಹೋಗ್ಬೇಕು, ಇಲ್ಲಾಂದ್ರ ಆ ಮನುಷ್ಯ ಭಾರಿ ಖತರ್ನಾಕ್. ಈ ಒಡವೆ ತಗೊಂಡು ಹೋಗಿ ಮಾರಿ ದುಡ್ಡು ತಗೋಬೇಕಂತೀನಿ, ಯಾಕೋ ಆಗ್ತಾನೆ ಇಲ್ಲ. ಸದ್ಯಕ್ಕೆ ಇದ್ರ ಸುದ್ದಿಗೆ ಹೋಗೋದು ಬೇಡ. ಕೋದಂಡನ ಜೊತೆಗೆ ಹೋಗಿ ಅಡ್ಡಾಡ್ಕೊಂಡು ಶಾಪಿಂಗ್ ಎಲ್ಲ ಮಾಡಿ ಊಟ ಗೀಟ ಮಾಡ್ಕೊಂಡು ಬರೋಣ ಮುಂದಿಂದ ಆಮೇಲೆ. ಆದ್ರೆ ಆದಷ್ಟು ಜಲ್ದಿ ಅದಕ್ಕೊಂದು ಬಂದೋಬಸ್ತ್ ಮಾಡಬೇಕು. ಮತ್ತು ಆ ಮನುಷ್ಯ ಏನಾರ ಆರ್ಟಿಫಿಷಿಯಲ್ ಗಿರ್ಟಿಫಿಷಿಯಲ್ ಅಂತಂದು ಹೇಳಿ ನಿಂತ್ರ ಅಷ್ಟ್ರ ಒಳಗಡೆ ಹೆಂಗಾರ ಮಾಡಿ ಮಾತು ಮರೆಸ್ಬೇಕು ಅವನಿಗೆ. ಅದನ್ನ ಮತ್ತೆ ವಾಪಸ್ ಪಪ್ಪ ಇಸ್ಕೊಂಡಾರ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ಬೇಕು. ಹಾಂ, ಹಂಗೆ ಮಾಡ್ತೀನಿ ಇರು. ನಿಮ್ಮ ಅತ್ತಿ ಇಸ್ಕೊಂಡ್ರು ಬೇಕಂದ್ರೆ ನಿನ್ನ ಕೇಳು ಅಂತ ಹೇಳ್ಬಿಡ್ತೀನಿ. ಹೆಂಗಿದ್ರು ಇವ್ರ ಹತ್ರ ಅವ್ನು ಬಂದು ಕೇಳಲ್ಲ, ಅವನ ಹತ್ರ ಹೋಗಿ ಇವ್ರು ಹೇಳೋದಿಲ್ಲ. ಹೌದು, ಅಂದಾಗ ಮಾತ್ರ ನನ್ನ ಒಡವೆ ನನ್ನ ಹತ್ರನ ಸೇಫ್. ಹಂಗೆ ಮಾಡ್ತೀನಿ ಇರು.